ಹಾಯ್ ಫ್ರೆಂಡ್ಸ್, Masth Magaa dot ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಕ್ರಿಕೆಟ್ ಜಗತ್ತು ಕಂಡ ಮಾಂತ್ರಿಕ ಸ್ಪಿನ್ ಬೌಲರ್ಗಳಲ್ಲಿ RAshwin ಕೂಡ ಒಬ್ಬರು. ಚೆನ್ನೈನ ಮೆಜಿಷಿಯನ್ ಅಂತಾನೆ ಇವ್ರನ್ನ ಕರೆಯಲಾಗುತ್ತೆ. ಯಾಕಂದ್ರೆ ಅಶ್ವಿನ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ಮ್ಯಾಜಿಕ್ ಮಾಡೋದಕ್ಕೆ ಹೆಸರುವಾಸಿ. ಭಾರತದ ಪ್ರೀಮಿಯರ್ ಮ್ಯಾಚ್ ವಿನ್ನರ್ ಈತ. ಎದುರಾಳಿ ತಂಡಕ್ಕೆ ಪೆವಿಲಿಯನ್ ಪರೇಡ್ ಮಾಡಿಸುವ RAshwin ತಮ್ಮ ನೂರನೇ ಟೆಸ್ಟ್ ಪಂದ್ಯ ಆಡ್ತಿದ್ದಾರೆ. ಅಸಲಿಗೆ ಅಶ್ವಿನ್ ಒಬ್ಬ ಆಕ್ಸಿಡೆಂಟಲ್ ಸ್ಪಿನ್ನರ್. ಅವರೇ ಹೇಳೋ ಥರ ಏಜ್ ಗ್ರೂಪ್ ಕ್ರಿಕೆಟ್ನಲ್ಲಿ ಮೊದಲು ಅವರೊಬ್ಬ ಬ್ಯಾಟರ್ ಆಗಿ ಗುರುತಿಸ್ಕೊಂಡಿದ್ರು. ಆದರೆ ಇದೇ ಅಶ್ವಿನ್ ಭಾರತದ ಹಾಗೂ ಜಗತ್ತಿನ ಶ್ರೇಷ್ಠ ಸ್ಪಿನ್ ಬೌಲರ್ಗಳಲ್ಲೊಬ್ಬರಾಗಿದ್ದು ಆಲ್ ರೌಂಡರ್ಗಳಲ್ಲೂ ಕೂಡ ಸ್ಥಾನವನ್ನ ಗಳಿಸ್ಕೊಂಡಿದ್ದು. ಹೇಗೆ ಅಶ್ವಿನ್ ನಡೆದು ಬಂದ ಹಾದಿ ಹೇಗಿತ್ತು? ಒಮ್ಮೆ ಅಶ್ವಿನ್ ಕ್ರಿಕೆಟ್ ಲೈಫನ್ನು ಹಾಗೆ ತಿರುವಿ ಹಾಕ್ತಾ ಹೋಗೋಣ ಬನ್ನಿ. ಅಶ್ವಿನ್ ಯಾರು ಸ್ನೇಹಿತರೆ? RavichandranAshwin ಸಾವಿರದ ಒಂಬೈನೂರ ಎಂಬತ್ತಾರರ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ತಮಿಳುನಾಡಿನ ಆಗಿನ ಮದ್ರಾಸ್ ಅಂದ್ರೆ ಈಗಿನ ಚೆನ್ನೈನಲ್ಲಿ ಹುಟ್ಟಿದ್ರು. ಇವರ ತಂದೆ ರವಿಚಂದ್ರನ್ ಹಾಗೂ ತಾಯಿ ಚಿತ್ರ. ತಮ್ಮ ಒಂಬತ್ತನೇ ವಯಸ್ಸಲ್ಲಿ ಚೆನ್ನೈನ ವೈ ಎಂ ಸಿ ಎ ಸಂಸ್ಥೆಯಲ್ಲಿ ಕ್ರಿಕೆಟ್ ಕೋಚಿಂಗ್ ತಗೊಳ್ಳೋಕೆ ಶುರು ಮಾಡಿದ್ರು. ಅದರ ಜೊತೆಗೆ ಶಾಲಾ ಶಿಕ್ಷಣ ಕೂಡ ಚೆನ್ನೈನಲ್ಲೇ ನಡೀತು. ನಂತರ ದೇಶದ ಅಂಡರ್ ಸೆವೆಂಟೀನ್ ಟೀಮ್ನಲ್ಲಿ ಅಶ್ವಿನ್ ಓಪನಿಂಗ್ ಬ್ಯಾಟರ್ ಆಗಿ ದೇಶವನ್ನ ರೆಪ್ರೆಸೆಂಟ್ ಮಾಡಿದ್ರು. ನಂತರ ಮೀಡಿಯಂ ಪೇಸ್ಗೆ, ಆಮೇಲೆ ಆಫ್ ಸ್ಪಿನ್ಗೆ ನಿಧಾನಕ್ಕೆ ಶಿಫ್ಟ್ ಆದರು. RAshwin ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ ಬಿ ಟೆಕ್ ಗ್ರಾಜ್ಯುಯೇಟ್ ಕೂಡ ಹೌದು. ಮುಂದೆ ಅಶ್ವಿನ್ ತಮ್ಮ ಬಾಲ್ಯದ ಗೆಳತಿ, ಸ್ಕೂಲ್ ಫ್ರೆಂಡ್ ಪ್ರೀತಿ ನಾರಾಯಣ್ ಅವರನ್ನ ಮದುವೆಯಾದರು. ಅಶ್ವಿನ್ಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಆರು ಅಡಿ ಕಟೌಟ್ ಆಗಿರೋ ಈ ಸೌತ್ ಸೂಪರ್ ಸ್ಟಾರ್ ಅನ್ನ ಆನ್ ಫೀಲ್ಡ್ ನಲ್ಲಿ ಆಶ್ ಅಂತ ಕರೆಯಲಾಗುತ್ತೆ. ಫಸ್ಟ್ ಕ್ಲಾಸ್ ಕ್ರಿಕೆಟ್ಗೆ ಎಂಟ್ರಿ. ಎರಡು ಸಾವಿರದ ಆರರಲ್ಲಿ ಹರಿಯಾಣ ವಿರುದ್ಧ ಮೊದಲ ಬಾರಿಗೆ ಅಶ್ವಿನ್ ತಮಿಳುನಾಡು ಪರವಾಗಿ ಆಡಿದ್ರು. ಆ ಮ್ಯಾಚಲ್ಲಿ ಆರು ವಿಕೆಟ್ ಪಡೆದು ಅಶ್ವಿನ್ ಭರವಸೆ ಮೂಡಿಸಿದ್ರು. ಮುಂದಿನ ವರ್ಷ ಅಶ್ವಿನ್ ಇಂಡಿಯಾ ಲಿಸ್ಟ್ ಎನಲ್ಲೂ ಕೂಡ ಸ್ಥಾನ ಪಡೆದಿದ್ರು. ತಮಿಳುನಾಡಿನೊಂದಿಗೆ ಸೌತ್ ಝೋನ್ನಲ್ಲೂ ಕೂಡ ಅಶ್ವಿನ್ಗೆ ಸ್ಥಾನ ಸಿಕ್ತು. ನಂತರ ಅಶ್ವಿನ್ I P L ಹಾಗೂ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟರು. I P L ಸ್ನೇಹಿತರೆ, ಭಾರತದ ಕ್ರಿಕೆಟ್ ದಿಕ್ಕನ್ನೇ ಬದಲಾಯಿಸಿದ ಇಂಡಿಯನ್ ಪ್ರೀಮಿಯರ್ ಲೀಗ್ ಶುರುವಾದ ಮೊದಲ ವರ್ಷ ಎರಡು ಸಾವಿರದ ಎಂಟರಲ್ಲೇ ಅಶ್ವಿನ್ C S K ತಂಡವನ್ನು ಸೇರ್ಕೊಂಡ್ರು. ಇನ್ಫ್ಯಾಕ್ಟ್ ಇದುವರೆಗೂ I P ಎಲ್ನಲ್ಲಿ ಇಂಪ್ಯಾಕ್ಟ್ ಮಾಡ್ತಿರೋ ಬೆರಳೆಣಿಕೆಯಷ್ಟು ಪ್ಲೇಯರ್ಗಳಲ್ಲಿ ಅಶ್ವಿನ್ ಕೂಡ ಒಬ್ರು. ವಯಸ್ಸು ಮೂವತ್ತೇಳಾದರೂ ಕೂಡ ಫಾರ್ಮ್ನಲ್ಲಿದ್ದಾರೆ. ಅಂದರೆ ಅವರು ಫೀಲ್ಡ್ನಲ್ಲಿ ಮಾಡೋ ಎಕ್ಸ್ಪೆರಿಮೆಂಟ್, ಕೊಡೋ ಸರ್ಪ್ರೈಸ್ ಮೂವ್ಗಳು ಕಾರಣ. I P ಎಲ್ನಲ್ಲಿ ಆರ್ ಸಿ ಬಿ ಪರವಾಗಿ ಕ್ರಿಸ್ ಗೇಲ್ ಪೀಕ್ನಲ್ಲಿದ್ದಾಗ ಧೋನಿಗೆ ಮುಖ್ಯ ಅಸ್ತ್ರ ಆಗಿದ್ದಿದ್ದೇ RAshwin. ಸ್ಪಿನ್ನರ್ ಆಗಿದ್ರು ಓಪನಿಂಗ್ ಬೌಲರ್ ಆಗಿ ಬಂದು ಕ್ರಿಸ್ ಗೇಲ್ರನ್ನ ಮೊದಲ ಓವರ್ನಲ್ಲೇ ಎತ್ತು ಬಿಡ್ತಾ ಇದ್ರು. ಆರ್ ಸಿ ಬಿಗೆ ಹಾರ್ಟ್ ಬ್ರೇಕ್ ಕೊಡ್ತಾ ಇದ್ರು. ನಂತರ C S K ಬ್ಯಾನ್ ಆದಮೇಲೆ Gujarat Lions, Punjab Kings, Delhi Capitals ಹಾಗೂ ಸದ್ಯ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಆಡ್ತಾ ಇದ್ದಾರೆ. ಎರಡ್ ಸಾವಿರದ ಎಂಟು ಒಂಬತ್ತರ ಅವರ I P L performance ರಾಷ್ಟ್ರೀಯ ತಂಡಕ್ಕೆ ಅವರಿಗೆ ದಾರಿಯನ್ನ ಓಪನ್ ಮಾಡಿತು. ಎರಡ್ ಸಾವಿರದ ಹತ್ತರಲ್ಲಿ ಶ್ರೀಲಂಕಾ ವಿರುದ್ಧ ಒ ಡಿ I debut ಮಾಡಿದ್ರು. ಅದೇ ವರ್ಷ ಜಿಂಬಾಬ್ವೆ ವಿರುದ್ಧ ಟಿ ಟ್ವೆಂಟಿಗೂ ಎಂಟ್ರಿ ಕೊಟ್ಟರು. ಆದರೆ ಅಶ್ವಿನ್ ಹೈಲೈಟ್ ಆಗಿದ್ದು ಮಾತ್ರ ಅದೇ ವರ್ಷದ ನವೆಂಬರ್ ಡಿಸೆಂಬರ್ನಲ್ಲಿ ನಡೆದ ನ್ಯೂಜಿಲೆಂಡ್ ವಿರುದ್ಧದ ಸೀರೀಸ್ನಲ್ಲಿ. ಈ ಸೀರೀಸ್ನಲ್ಲಿ ಅಶ್ವಿನ್ ಹನ್ನೊಂದು ವಿಕೆಟ್ ಪಡೆದು ಭಾರತ ನ್ಯೂಜಿಲೆಂಡ್ ಅನ್ನ ಐದು ಸೊನ್ನೆಯಿಂದ ವೈಟ್ ವಾಶ್ ಮಾಡೋಕೆ ಹೆಲ್ಪ್ ಮಾಡ್ತಾರೆ. ನಂತರ ವಿಶ್ವಕಪ್ಗೆ ಸ್ಥಾನ ಪಡ್ಕೊಂಡ ಅಶ್ವಿನ್ ಎರಡು ಸಾವಿರದ ಹನ್ನೊಂದರಲ್ಲಿ ಧೋನಿ ಕ್ಯಾಪ್ಟನ್ಸಿಯಲ್ಲಿ ಭಾರತ ವಿಶ್ವಕಪ್ ಎತ್ತಿದ ಸ್ಕ್ವಾಡ್ನಲ್ಲಿದ್ರು. ಆದರೆ ಅಶ್ವಿನ್ ಆ ಸೀರೀಸ್ನಲ್ಲಿ ಎರಡು ಮ್ಯಾಚ್ ಮಾತ್ರ ಆಡಿದ್ರು. ಟೆಸ್ಟ್ ಸ್ನೇಹಿತರೆ, ಭಾರತದ ಟೆಸ್ಟ್ ಕ್ರಿಕೆಟ್ ಇತಿಹಾಸಕ್ಕೆ the ScientistOfTest ಎನಿಸಿಕೊಳ್ಳುವ ಅಶ್ವಿನ್ ಎಂಟ್ರಿ ಕೊಟ್ಟಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಆ ವರ್ಷ ವೆಸ್ಟ್ ಇಂಡೀಸ್ ತಂಡ ಭಾರತಕ್ಕೆ ಬಂದಿತ್ತು. ಅಶ್ವಿನ್ ಲಿಟಲ್ ಮಾಸ್ಟರ್ ತೆಂಡೂಲ್ಕರ್ ಅವರ ಗೋಲ್ಡನ್ ಹ್ಯಾಂಡ್ಸ್ ಇಂದ ಟೆಸ್ಟ್ ಕ್ಯಾಪ್ ಪಡ್ಕೊಂಡ್ರು. ಮೊದಲ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಮೂರು, ಎರಡನೇ ಇನ್ನಿಂಗ್ಸ್ನಲ್ಲಿ ನಲವತ್ತೇಳು ರನ್ನಿಗೆ ಆರು ವಿಕೆಟ್ ತಗೊಂಡ್ರು. ಅಶ್ವಿನ್ಗೆ ಅದು ಮೊದಲ ಫೈವ್ ವಿಕೆಟ್ ಹಾಲ್. ಪದಾರ್ಪಣಾ ಪಂದ್ಯದಲ್ಲೇ ಪ್ಲೇಯರ್ ಆಫ್ the match ಆದರು. ಆಗ ದಾಖಲೆಗಳನ್ನು ಬರೆಯೋಕೆ ಶುರು ಮಾಡಿದ ಅಶ್ವಿನ್ ಇಂದಿಗೂ ದಾಖಲೆಗಳನ್ನು ಬರಿತಾನೆ ಇದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಂತೂ ಇವರಿಗೆ ಸರಿಸಾಟಿನೇ ಇಲ್ಲ. ಮ್ಯಾಜಿಕಲ್ ಬೌಲಿಂಗ್ ಸ್ನೇಹಿತರೆ, ಸಾಮಾನ್ಯವಾಗಿ ಫಾಸ್ಟ್ ಬೌಲರ್ಗಳು ಒಳ್ಳೆ ಸ್ಟ್ರೈಕ್ ರೇಟ್ ಹೊಂದಿರ್ತಾರೆ. ಆದರೆ ಅಶ್ವಿನ್ ಸ್ಟ್ರೈಕ್ ರೇಟ್ ವಿಚಾರದಲ್ಲಿ ಫಾಸ್ಟ್ ಬೌಲರ್ಗಳಿಗೆ ಟಕ್ಕರ್ ಕೊಡ್ತಾರೆ. ನೂರಿಪ್ಪತ್ತು ವಿಕೆಟ್ ಕ್ರಾಸ್ ಮಾಡಿರೋ ಸ್ಪಿನ್ನರ್ಗಳ ಪಟ್ಟಿಯಲ್ಲಿ ಅಶ್ವಿನ್ ಸ್ಟ್ರೈಕ್ ರೇಟ್ ಐವತ್ತೊಂದು ಪಾಯಿಂಟ್ ಮೂರು, ಅಂದರೆ ಪ್ರತಿ ಐವತ್ತೊಂದು ಬಾಲ್ಗೆ ಅಶ್ವಿನ್ ಒಂದು ವಿಕೆಟ್ ಎತ್ತಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇದುವರೆಗಿನ ಶ್ರೇಷ್ಠ ಸ್ಪಿನ್ನರ್ ಮುತ್ತಯ್ಯ ಮುರಳೀಧರನ್ ಅವರ ಸ್ಟ್ರೈಕ್ ರೇಟ್ ಐವತ್ತೈದು ಪಾಯಿಂಟ್ ಸೊನ್ನೆ ಎರಡಿದ್ರೆ ಶೇನ್ ವಾರ್ನಿದು ಐವತ್ತೇಳು ಪಾಯಿಂಟ್ ನಾಲ್ಕು ಒಂಬತ್ತು, ಅವ್ರಿಗಿಂತ ಬೆಟರ್ ಸ್ಟ್ರೈಕ್ ರೇಟ್ ಇದೆ RAshwin ಅವ್ರದ್ದು. ಅಶ್ವಿನ್ ಟೆಕ್ನಿಕ್. ಅಶ್ವಿನ್ ಆನ್ ಫೀಲ್ಡ್ನಲ್ಲಿ ಯಾವಾಗಲೂ ಅಗ್ರೆಸಿವ್ ಆಗಿರ್ತಾರೆ. ಅಗ್ರೆಷನ್ ಅಂದರೆ ಬೌಲಿಂಗ್ ಬ್ಯಾಟಿಂಗ್ ವಿಚಾರದಲ್ಲಿ ಅಗ್ರೆಷನ್. ಅಲ್ಲದೆ ತಮ್ಮ ಸ್ಕಿಲ್ಗಳನ್ನು ಯಾವಾಗಲೂ ಅಪ್ಡೇಟ್ ಮಾಡ್ಕೊಳ್ತಿರ್ತಾರೆ. ಪ್ರತಿ ಸೀಸನ್ನಲ್ಲೂ ಹೊಸ ಸ್ಕಿಲ್ ಜೊತೆಗೆ ಫೀಲ್ಡ್ಗಿಳಿತಾರೆ. ಆದರೆ ಬ್ಯಾಟರ್ಗಳಿಗೆ ಅಶ್ವಿನ್ ಬೌಲಿಂಗನ್ನು ಅಷ್ಟಾಗಿ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಬ್ಯಾಟರ್ಗೆ ಸ್ಕೆಚ್ ಹಾಕಿ ಅವ್ರನ್ನ ಸೆಟ್ ಮಾಡಿ ಅವ್ರನ್ನ ಬೀಳಿಸ್ತಾರೆ, ವಿಕೆಟ್ ಕೀಳ್ತಾರೆ. RAshwin ಚಾಣಾಕ್ಷ. ಇದುವರೆಗೆ ಅಶ್ವಿನ್ಗೆ ಏಳು ಸಲ ವಿಕೆಟ್ ಬಿಟ್ಕೊಟ್ಟಿರೋ, ಔಟ್ ಆಗಿರೋ ಇಂಗ್ಲೆಂಡ್ನ ಜೋ ರೂಟ್ ಮೊನ್ನೆ ಅಷ್ಟೊಂದು ಮಾತನ್ನ ಹೇಳಿದ್ರು. ಅಶ್ವಿನ್ ಯಾವಾಗಲೂ ನಿಮ್ಮನ್ನ ಔಟ್ ಮಾಡೋಕೆ ಬೇರೆ ಬೇರೆ ದಾರಿ ಹುಡುಕ್ತಾ ಇರ್ತಾರೆ. ಬ್ಯಾಟರ್ಗಳನ್ನ ಕ್ರೀಸ್ ಆಚೆ ಈಚೆಗೆ ಡ್ರ್ಯಾಗ್ ಮಾಡೋಕೆ ಅಶ್ವಿನ್ ಟ್ಯಾಕ್ಟಿಕ್ಸ್ ಅನ್ನ ಯೂಸ್ ಮಾಡ್ತಾರೆ. ಬೇರೆ ಬೌಲರ್ಗಳ ಥರ ಬ್ಯಾಟರ್ಗಳು ಮಿಸ್ಟೇಕ್ ಮಾಡೋವರೆಗೆ ಒಂದೇ ಲೈನ್ ಲೆಂತಲ್ಲಿ ಹಾಕ್ತಾನೆ ಇರೋದಿಲ್ಲ. ಇದು ಅಶ್ವಿನ್ ಅವರ ಎಕ್ಸ್ಪೆರಿಮೆಂಟಲ್ ಸ್ಟ್ರಾಟಜಿಯನ್ನು ತೋರಿಸುತ್ತೆ ಅಂತ. ಅದು ಅವರಿಗೆ ವರ್ಕ್ ಕೂಡ ಆಗಿದೆ ಸ್ನೇಹಿತರೆ. ಹಾಗಂತ Ashwin line and length follow ಮಾಡಲ್ಲ ಅಂತಲ್ಲ, ಸಂದರ್ಭಕ್ಕೆ ತಕ್ಕ ಹಾಗೆ ವೇರಿಯೇಷನ್ ತರೋದ್ರಲ್ಲಿ ಅವರು ಮೆಜಿಷಿಯನ್. ಕ್ಯಾರಮ್ ಬಾಲ್. ಅಶ್ವಿನ್ ಬಗ್ಗೆ ಮಾತನಾಡುವಾಗ ಅವರ ಕ್ಯಾರಮ್ ಬಾಲ್ ಬಗ್ಗೆ ಮಾತಾಡದಿರಕ್ಕಾಗೋದಿಲ್ಲ. ಆಫ್ ಸ್ಪಿನ್ ಟೆಕ್ನಿಕ್ಗಳಲ್ಲಿ ಬಹಳ ಕಷ್ಟವಾದ ಟೆಕ್ನಿಕ್ ಅಂದರೆ ಅದು ಕ್ಯಾರಮ್ ಬಾಲ್. ಯಾಕಂದರೆ ಮಧ್ಯದ ಬೆರಳನ್ನು ಅರ್ಧ ಫೋಲ್ಡ್ ಮಾಡಿ ಹೆಬ್ಬೆರಳಿನ ಸಹಾಯದಿಂದ, ಆದರೆ ಬೇಸಿಕಲಿ ಕೇವಲ ಎರಡೇ ಬೆರಳನ್ನು ಬಳಸಿ ಎರಡು ಬೆರಳುಗಳನ್ನು ಅಪೋಸಿಟ್ ಡೈರೆಕ್ಷನ್ನಲ್ಲಿ ಫ್ಲಿಕ್ ಮಾಡಿ ಬಾಲ್ಗೆ ಸ್ಪಿನ್ ಹಾಗೂ ಪೇಸ್ ಎರಡನ್ನೂ ಒಟ್ಟಿಗೆ ಕೊಡೋದು ಬಹಳ ಕಷ್ಟ. ಕೈನ ಮಸಲ್ಗಳೆಲ್ಲ ಪೇನ್ ಆಗುತ್ತೆ. ಇದೇ ಕಾರಣಕ್ಕೆ ಬೌಲರ್ಗಳು ಈ ಬಾಲನ್ನು ಜಾಸ್ತಿ ಮಾಡೋಕ್ಕಾಗಲ್ಲ, ಮಾಡಿದ್ರೂ ಎಫೆಕ್ಟಿವ್ ಇರಲ್ಲ. ಆದರೆ ಅಶ್ವಿನ್ಗೆ ಕ್ಯಾರಮ್ ಬಾಲ್ ಅದ್ಭುತವಾಗಿ ಕರಗತ ಆಗಿದೆ. ಕ್ಯಾರಮ್ ಬಾಲ್ ಮೂಲಕ ಅಶ್ವಿನ್ ವಿಕೆಟ್ ತೆಗೆಯೋದನ್ನ ನೋಡೋದೇ ಒಂದು ಹಬ್ಬ ಕ್ರಿಕೆಟ್ ಪ್ರೇಮಿಗಳಿಗೆ. ದಾಖಲೆಗಳ ಸರದಾರ ಅಶ್ವಿನ್ ಇದೀಗ ತಮ್ಮ ನೂರನೇ ಟೆಸ್ಟ್ ಆಡ್ತಿದ್ದಾರೆ. ಧರ್ಮಶಾಲಾದಲ್ಲಿ ಈಗಾಗಲೇ ಪಂದ್ಯ ಆರಂಭ ಆಗಿದೆ. ಇದೇ ಪಂದ್ಯ ಇಂಗ್ಲೆಂಡ್ನ ಜಾನಿ ಬೇರ್ಸ್ಟೋಗೂ ಕೂಡ ನೂರನೇ ಪಂದ್ಯ. ಅಶ್ವಿನ್ ಭಾರತದ ಪರವಾಗಿ ನೂರನೇ ಟೆಸ್ಟ್ ಆಡ್ತಿರೋ ಓಲ್ಡೆಸ್ಟ್ ಪ್ಲೇಯರ್. ಈಗಲೂ ಅಶ್ವಿನ್ ಐಸಿಸಿ ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ಎರಡನೇ ಬೆಸ್ಟ್ ಬೌಲರ್ ಹಾಗೂ ಆಲ್ ರೌಂಡರ್ ಸ್ಥಾನದಲ್ಲೂ ಇದ್ದಾರೆ. ಭಾರತದ ಪರವಾಗಿ ಹಂಡ್ರೆಡ್ ಟೆಸ್ಟ್ ಆಡ್ತಿರೋ ಹದಿನಾಲ್ಕನೇ ಆಟಗಾರ. ತೊಂಬತ್ತೊಂಬತ್ತು ಟೆಸ್ಟ್ ನಂತರ ಅತಿ ಹೆಚ್ಚು ವಿಕೆಟ್ ಪಡೆದಿರೋ ಲಿಸ್ಟ್ನಲ್ಲಿ ಅಶ್ವಿನ್ ಲಂಕಾದ ಮುತ್ತಯ್ಯ ಮುರಳೀಧರನ್ ನಂತರ ಎರಡನೇ ಸ್ಥಾನದಲ್ಲಿ ಬರ್ತಾರೆ ಗ್ಲೋಬಲಿ. ಅಶ್ವಿನ್ ಖಾತೆಯಲ್ಲಿ ಇದೀಗ ಐನೂರ ಏಳು ವಿಕೆಟ್ಗಳಿವೆ. ಅತಿ ವೇಗವಾಗಿ ಮುನ್ನೂರು ವಿಕೆಟ್ ಗಳಿಸಿದ ದಾಖಲೆ ಇದೆ. ಇಂಗ್ಲೆಂಡ್ ವಿರುದ್ಧದ ಮೂರನೇ ಟೆಸ್ಟ್ನಲ್ಲಿ ಅಶ್ವಿನ್ ಐನೂರು ವಿಕೆಟ್ಗಳ ಮಾರ್ಕನ್ನು ಕ್ರಾಸ್ ಮಾಡಿ ಈ ಸಾಧನೆ ಮಾಡಿದ ಜಗತ್ತಿನ ಒಂಬತ್ತನೇ ಶ್ರೇಷ್ಠ ಸ್ಪಿನ್ನರ್ ಎನಿಸ್ಕೊಂಡ್ರು. ನಾವು ಆಗಲೇ ಹೇಳಿದ ಹಾಗೆ ಈ ಲಿಸ್ಟ್ನಲ್ಲಿ ಬೆಟರ್ ಸ್ಟ್ರೈಕ್ ರೇಟ್ ಇರುವುದು ಅಶ್ವಿನ್ ಅವರದು. ಇನ್ನು ಭಾರತದ ಪರವಾಗಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ಗಳ ಲಿಸ್ಟ್ನಲ್ಲಿ ಅಶ್ವಿನ್ ಮೇಲಿರೋದು ಅನಿಲ್ ಕುಂಬ್ಳೆ ಒಬ್ಬರೇ. ಅನಿಲ್ ಕುಂಬ್ಳೆ ಖಾತೆಯಲ್ಲಿ ಟೆಸ್ಟ್ನಲ್ಲಿ ಆರುನೂರ ಹತ್ತೊಂಬತ್ತು ವಿಕೆಟ್ಗಳಿವೆ. ಇನ್ನು ಅಶ್ವಿನ್ ಮೂವತ್ತೈದು ಬಾರಿ ಐದು ವಿಕೆಟ್ ಪಡೆದು ಅನಿಲ್ ಕುಂಬ್ಳೆ ಜೊತೆಗೆ ರೆಕಾರ್ಡನ್ನು ಶೇರ್ ಮಾಡ್ಕೊಂಡಿದ್ದಾರೆ, ಈಕ್ವಲ್ ಮಾಡ್ಕೊಂಡಿದ್ದಾರೆ. ಎಂಟು ಬಾರಿ ಅಶ್ವಿನ್ ಹತ್ತು ವಿಕೆಟ್ ಪಡೆದಿದ್ದಾರೆ ಟೆಸ್ಟ್ಗಳಲ್ಲಿ. ತಂಡವೊಂದರ ವಿರುದ್ಧ ಭಾರತಕ್ಕೆ ಅತಿ ಹೆಚ್ಚು ವಿಕೆಟ್ ಕೊಟ್ಟಿರೋ ಬೌಲರ್ಗಳ ಪೈಕಿ ಅಶ್ವಿನ್ ಮೊದಲ ಸ್ಥಾನದಲ್ಲಿದ್ದಾರೆ. ಆಸೀಸ್ ವಿರುದ್ಧ ಟೆಸ್ಟ್ನಲ್ಲಿ ಅಶ್ವಿನ್ ನೂರ ಹದಿನಾಲ್ಕು ವಿಕೆಟ್ ಪಡೆದಿದ್ದಾರೆ. ಘಟಾನುಘಟಿಗಳಾದ ಬೆನ್ ಸ್ಟೋಕ್ಸ್ ಹನ್ನೆರಡು ಬಾರಿ, ವಾರ್ನರ್ ಹನ್ನೊಂದು ಬಾರಿ, ಸ್ಟೀವ್ ಸ್ಮಿತ್ ಎಂಟು ಬಾರಿ, ವಿಲಿಯಮ್ಸನ್ ಐದು ಹಾಗೂ ಸಂಗಕಾರ ಅವ್ರನ್ನ ನಾಲ್ಕು ಬಾರಿ ಔಟ್ ಮಾಡಿದ್ದಾರೆ. ತಮ್ಮ ಸ್ಪಿನ್ ಟ್ವಿನ್ ರವೀಂದ್ರ ಜಡೇಜಾ ಜೊತೆ ಸೇರಿ ಘಟಾನುಘಟಿ ತಂಡದ ಬ್ಯಾಟರ್ಗಳ ಕನಸಲ್ಲೂ ಹೋಗಿ ಕಾಟ ಕೊಟ್ಟಿದ್ದಾರೆ. ಬ್ಯಾಟಿಂಗ್ನಲ್ಲೂ ಎತ್ತಿದ ಕೈ. ಅಶ್ವಿನ್ ಬ್ಯಾಟಿಂಗ್ನಲ್ಲೂ ತಮ್ಮ ಕೈ ಚಳಕವನ್ನು ತೋರಿಸಿದ್ದಾರೆ. ಅಶ್ವಿನ್ ಖಾತೆಯಲ್ಲಿ ಟೆಸ್ಟ್ನಲ್ಲಿ ಮೂರು ಸಾವಿರದ ಮುನ್ನೂರ ಒಂಬತ್ತು ರನ್ಗಳಿವೆ. ಐದು ಸೆಂಚುರಿ, ಹದಿನಾಲ್ಕು ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಟಾಪ್ ಆರ್ಡರ್ ಕುಸಿದಾಗ ಹಲವು ಬಾರಿ ತಂಡ ರಿಕವರ್ ಆಗೋಕೆ ಹೆಲ್ಪ್ ಮಾಡಿದ್ದಾರೆ. ಬ್ಯಾಟಿಂಗ್ ಶೈಲಿಯಲ್ಲಿ ಅಶ್ವಿನ್ ಅಗ್ರೆಸಿವ್ ಆಗಿರ್ತಾರೆ. ಅವರ ಪೊಸಿಷನ್ ಕೂಡ ಸೌತ್ ಆಫ್ರಿಕಾದ ಫಾಫ್ do Plessis ಅವ್ರನ್ನ ಹೋಲುತ್ತೆ. ಅಶ್ವಿನ್ ಕ್ರೀಸ್ನಲ್ಲಿದ್ರೆ ಎಂಟರ್ಟೈನ್ಮೆಂಟ್ಗೆ ಮಿಸ್ಸೇ ಇಲ್ಲ. ಮ್ಯಾಂಕೆಡಿಂಗ್. ಸ್ನೇಹಿತರೆ, ಕ್ರಿಕೆಟ್ನಲ್ಲಿ ಹತ್ತು ಹಲವು ವಿವಾದಗಳಾಗೋದನ್ನು ನೋಡ್ತಾ ಇರ್ತೀವಿ. ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ನಲ್ಲಿ ಪಂಜಾಬ್ ಪರ ಆಡುವಾಗ ಅಶ್ವಿನ್ ರಾಜಸ್ಥಾನ ಜೋಸ್ ಬಟ್ಲರನ್ನ ಮ್ಯಾಂಕೆಡಿಂಗ್ ಮಾಡಿ ಔಟ್ ಮಾಡಿದ್ರು. ಈ ವಿಚಾರದ ಬಗ್ಗೆ ಹಲವು ಪರ ವಿರುದ್ಧ ಚರ್ಚೆ ನಡೆದ್ವು. ಕೊನೆಗೆ ಎಂ ಸಿ ಸಿ ಇದನ್ನ ಲಾ ಮೂವತ್ತೆಂಟರ ಪ್ರಕಾರ ರನ್ಔಟ್ ಅಂತ ಹೇಳ್ತು. ಅದಾದ ನಂತರ ಬೇರೆ ಬೇರೆ ತಂಡಗಳ ನಾನ್ ಸ್ಟ್ರೈಕರ್ಗಳು ಬೌಲಿಂಗು ಮುಂಚೆ ಕ್ರೀಸ್ ಬಿಡ್ತಾ ಇದ್ದಾಗ ಅಶ್ವಿನ್ ವಾರ್ನಿಂಗ್ ಮಾಡಿದ್ರು. ಈ ರೀತಿ ಕ್ರಿಕೆಟ್ನಲ್ಲಿ ಅದೊಂದು ಶಿಸ್ತು ಡೆವಲಪ್ ಆಗೋಕೆ ಅಶ್ವಿನ್ ಕಾರಣರಾದರು. ಈ ವಿಚಾರದಲ್ಲಿ ಎಷ್ಟೋ ಟ್ರೋಲ್ಗಳು, ಆರೋಪಗಳು ಬಂದರೂ ಕೂಡ ಯಾವುದನ್ನು ಅಶ್ವಿನ್ ತಲೆಗೆ ಹಾಕೊಳ್ಳಿಲ್ಲ.
ಅವರ ಆಟದ ಮೇಲೂ ಅದು ಯಾವುದೇ ಪರಿಣಾಮ ಬೀರಲಿಲ್ಲ. ಯಾಕಂದರೆ ಕ್ರಿಕೆಟ್ನಲ್ಲಿ ಅಶ್ವಿನ್ ಅಷ್ಟೊಂದು ಫೋಕಸ್ಡ್ ಆಗಿರ್ತಾರೆ. ಇದೇ ಕಾರಣಕ್ಕೆ ಇಷ್ಟು ವರ್ಷಗಳು ಕಳೆದಿದ್ರು ಅಶ್ವಿನ್ ಅದೇ ಜೋಶ್ನಲ್ಲಿ ಫೀಲ್ಡ್ಗಿಳಿಯೋದು, ಇನ್ನು ಟಾಪ್ನಲ್ಲೇ ಇರೋದು. ಇನ್ನು ಅವರ ಫನ್ ಆ್ಯಂಗಲ್ ನೋಡೋದಾದರೆ ಅನಿಲ್ ಕುಂಬ್ಳೆ ಅವರ ಲೆಗ್ ಸ್ಪಿನ್ ಹಾಗೂ ಸುನಿಲ್ ನರೇನ್ರ ಬೌಲಿಂಗ್ ಆ್ಯಕ್ಷನ್ ಅನ್ನ ಯಥಾವತ್ ಕಾಪಿ ಮಾಡಿ ಅಭಿಮಾನಿಗಳು ಹುಬ್ಬೇರಿಸುವಂತೆ ಮಾಡ್ತಾರೆ. ಸುನಿಲ್ ನರೈನ್ ಇದನ್ನು ನೋಡಿ ಕಕ್ಕ ಬಿಕ್ಕಿಯಾಗಿದ್ರು. ಹೀಗೆ ಅಶ್ವಿನ್ ಒಬ್ಬ ಸೀನಿಯರ್ ಆಟಗಾರನಾಗಿ ಲೀಡಿಂಗ್ ಫ್ರಮ್ the front ಅನ್ನೋ ಥರ ಇಂಡಿಯನ್ ಟೀಮ್ಗೆ ಆಸರಿಯಾಗಿದ್ದಾರೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಅಶ್ವಿನ್ ಒಬ್ಬ ಹಂಬಲ್ ಪರ್ಸನ್. ತಮ್ಮ ನೂರನೇ ಪಂದ್ಯದ ಬಗ್ಗೆ ಪ್ರಶ್ನೆ ಮಾಡಿದಾಗ ನಮ್ಮ ತಂದೆ, ಹೆಂಡತಿ, ಮಕ್ಕಳು ಈ ವಿಚಾರದ ಬಗ್ಗೆ ಬಹಳ ಎಕ್ಸೈಟ್ ಆಗಿದ್ದಾರೆ, ನನಗೆ ಇದೊಂದು ನಂಬರ್ ಅಷ್ಟೇ ಅಂತ ಹೇಳಿದ್ದಾರೆ. ಏನೇ ಆಗಲಿ, RAshwin ಇನ್ನಷ್ಟು ರೆಕಾರ್ಡ್ಗಳನ್ನು ಬರೀಲಿ, ಇನ್ನೊಂದು ಅಟ್ಲೀಸ್ಟ್ ಆರೇಳು ವರ್ಷ ಟೀಮ್ ಇಂಡಿಯಾಗೆ ಆಡಿ ವಿಶ್ವದ ಸರ್ವಶ್ರೇಷ್ಠ ಸ್ಪಿನ್ನರ್ಗಳ ಲಿಸ್ಟ್ನಲ್ಲಿ ಆಲ್ರೆಡಿ ಇದ್ದಾರೆ, ಇನ್ನು ಮೇಲಕ್ಕೆ ಮೇಲಕ್ಕೆ ಹೋಗಲಿ ಆ ಪಟ್ಟಿಯಲ್ಲಿ ಅನ್ನೋದು ಭಾರತೀಯ ಕ್ರಿಕೆಟ್ ಪ್ರೇಮಿಗಳ ಆಶಯ.